ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಡೀ ಬ್ರಹ್ಮಾಂಡದಲ್ಲಿ ಜೀವಿಗಳಿರುವ ಏಕೈಕ ಗ್ರಹ ಅಂತಂದ್ರೆ ಅದು ಭೂಮಿ. ಕೆಲವರು ಅನ್ಯಗ್ರಹ ಜೀವಿಗಳಿರುವ ಬಗ್ಗೆ ಮಾತನಾಡ್ತಾರೆ, ಆದರೆ ಇಂದಿಗೂ ಸೂಕ್ತ ಪುರಾವೆಗಳು ಸಿಕ್ಕಿಲ್ಲ. ಏಲಿಯನ್ಗಳು ಕೇವಲ ಚರ್ಚಾ ವಿಷಯಗಳಾಗಿವೆ ಅಷ್ಟೇ. ಇಡೀ ಬ್ರಹ್ಮಾಂಡದಲ್ಲಿ ಭೂಮಿಯು ಒಂದು ವಿಶಿಷ್ಟ ಮತ್ತು ಸುಂದರವಾದ ಗೃಹ. ಇದು ಸುಮಾರು ನಾಲ್ಕೂವರೆ ಶತಕೋಟಿ ವರ್ಷಗಳ ಹಿಂದೆ ರೂಪುಗೊಂಡಿತು ಅಂತ ನಂಬಲಾಗಿದೆ. ಇಂದು ನಾವು ನೋಡ್ತಾ ಇರುವ ಭೂಮಿಯು ಪ್ರಾಚೀನ ಕಾಲದಿಂದಲೂ ಅನೇಕ ವಿಕಸನಗಳಿಗೆ ಒಳಗಾಗಿದೆ. ಈ ಮಧ್ಯೆ ಅನೇಕ ಜೀವಿಗಳು ಭೂಮಿಯಿಂದ ಕಣ್ಮರೆಯಾಗಿವೆ. ಇನ್ನು ಅನೇಕ ಜನರು ಈ ಭೂಮಿಯು ಕೊನೆಗೊಳ್ಳತ್ತೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕೆಲವು ಭವಿಷ್ಯವಾಣಿಗಳು ಕೂಡ ಹೊರಬಿದ್ದಿವೆ. ಧಾರ್ಮಿಕ ವಿದ್ವಾಂಸರು, ವಿಜ್ಞಾನಿಗಳು ಹಾಗೂ ಜ್ಯೋತಿಷಿಗಳು ಸಹ ಪ್ರಪಂಚದ ಅಂತ್ಯದ ಬಗ್ಗೆ ಅನೇಕ ವಾದಗಳನ್ನು ಮಂಡಿಸಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಹನ್ನೆರಡಕ್ಕೆ ಭೂಮಿ ಅಂತ್ಯವಾಗಲಿದೆ ಅಂತ ಹೇಳಿದ್ರು. ಆದರೆ ಅದು ಸುಳ್ಳಾಯಿತು. ಇನ್ನು ಬಲ್ಗೇರಿಯನ್ ನಿಗೂಢ ಮಹಿಳೆ ಅತೀಂದ್ರ ಭವಿಷ್ಯಕಾರ್ತಿ ಎಂದೇ ಪ್ರಖ್ಯಾತಿಯನ್ನ ಪಡೆದಿರುವ ಬಾಬಾ ವಾಂಗ ಪ್ರಕಾರ ಐದು ಸಾವಿರದ ಎಪ್ಪತ್ತೊಂಬತ್ತಕ್ಕೆ ಜಗತ್ತು ಕೊನೆಯಾಗತ್ತೆ ಅಂತ ಹೇಳಿದ್ದಾರೆ. ನಿಜವಾಗುತ್ತಾ ಅಂತ ತಿಳಿಯಲು ನಾವೇ ಇರೋದಿಲ್ಲ. ಇದರ ನಡುವೆ ಮತ್ತೊಂದು ಸಂಗತಿ ಚರ್ಚೆಯಾಗ್ತಾ ಇದೆ. ಅದೇನಂತಂದ್ರೆ, ಜಗತ್ತು ಯಾವಾಗ ಕೊನೆಗೊಳ್ಳತ್ತೆ ಅಂತ ಪ್ರಖ್ಯಾತ ವಿಜ್ಞಾನಿ sir isaac newton ಅವರು ಪತ್ರದಲ್ಲಿ ಉಲ್ಲೇಖಿಸಿದ್ದಾರಂತೆ. ಆ ಪತ್ರ ಈಗ ವೈರಲ್ ಆಗ್ತಾಗಿದೆ. ಅದರ ಪ್ರಕಾರ ಭೂಮಿಯ ಅಂತ್ಯದ ಕಾಲ ಸಮೀಪಿಸಿದೆಯಂತ ಖುದ್ದು ವಿಜ್ಞಾನಿಗಳೇ ಸಾವಿರಾರು ವರ್ಷಗಳ ಹಿಂದೆಯೇ ಬರೆದಿಟ್ಟಿದ್ದಾರೆ. ಹಾಗಾದ್ರೆ ಆ ಪತ್ರದಲ್ಲಿ ಏನಿದೆ? ಭೂಮಿಯ ಎಕ್ಸ್ಪೈರಿ ಡೇಟ್ ಯಾವಾಗ? ವಿಜ್ಞಾನಿಗಳು ಹೇಳಿರುವ ಆ ಭವಿಷ್ಯವಾಣಿ ಏನು ಅನ್ನೋದನ್ನೇ ಹೇಳ್ತೀವಿ ನೋಡಿ. ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಭವಿಷ್ಯವನ್ನ ನಂಬ್ತೀರಾ ಅಥವಾ ವಿಜ್ಞಾನಿಗಳು ಹೇಳುವಂತಹ ತತ್ವಜ್ಞಾನಗಳನ್ನ ನಂಬ್ತೀರಾ? comment ಮೂಲಕ ತಿಳಿಸಿ. ಜೊತೆಗೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಒಡಿಶಾದ ಪುರಿ ಜಗನ್ನಾಥದಲ್ಲಿ ಸಿಕ್ಕಿರುವಂತಹ ಗ್ರಂಥ ಭವಿಷ್ಯ ಮಾಲಿಕಾ ಗ್ರಂಥದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಜೊತೆಗೆ ಇಂತಹ ಮತ್ತಷ್ಟು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇವೆ, ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಚಲನೆ ಮತ್ತು ಗುರುತ್ವಾಕರ್ಷಣೆಯ ನಿಯಮಗಳನ್ನು ರೂಪಿಸಿದ ಪ್ರಸಿದ್ಧ ಗಣಿತತಜ್ಞ ಮತ್ತು ಭೂಗೋಳಶಾಸ್ತ್ರಜ್ಞ sir isaac newton ಸಾವಿರದ ಏಳ್ನೂರ ನಾಲ್ಕರಲ್ಲಿ ಬರೆದ ಪತ್ರದಲ್ಲಿ ಜಗತ್ತು ಯಾವಾಗ ಕೊನೆಗೊಳ್ಳುತ್ತೆ ಎನ್ನುವುದನ್ನು ಉಲ್ಲೇಖ ಮಾಡಿದ್ದಾರೆ. ಅವರ ಪ್ರಕಾರ ಎರಡು ಸಾವಿರದ ಅರವತ್ತರಲ್ಲಿ ಈ ಜಗತ್ತು ಕೊನೆಗೊಳ್ಳುತ್ತೆ. newton ಅವರು ತಮ್ಮ ಭವಿಷ್ಯವಾಣಿಯಲ್ಲಿ ಬೈಬಲ್ನ ಪ್ರೊಟೆಸ್ಟಂಟ್ ವ್ಯಾಖ್ಯಾನ, ಬೈಬಲ್ ನಂತರ ಸಂಭವಿಸಿದ ಘಟನೆಗಳು ಮತ್ತು ಅರ್ಮಗೆಡ್ಡೋನ್ ಯುದ್ಧದ ಆಧಾರದ ಮೇಲೆ ಹೇಳಿದ್ದಾರೆ. sir isaac newton ಅವರು ತಮ್ಮ ಭವಿಷ್ಯವಾಣಿಯನ್ನ ನುಡಿಯಲು ಬೈಬಲ್ ಇತಿಹಾಸದಲ್ಲಿನ ಗಣಿತ ಮತ್ತು ದಿನಾಂಕಗಳನ್ನು ಬಳಸಿಕೊಂಡು ಲೆಕ್ಕ ಹಾಕಿದ್ದಾರೆ. ಇವರ ಪ್ರಕಾರ ಇಪ್ಪತ್ತೊಂದನೇ ಶತಮಾನದ ಮಧ್ಯದಲ್ಲಿ ಜಗತ್ತು ಕೊನೆಗೊಳ್ಳತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಎರಡು ಸಾವಿರದ ಅರವತ್ತಕ್ಕೆ ಕೊನೆಯಾಗಲಿದೆಯಂತೆ ಈ ಭೂಮಿ. newton ಅವರು ಡೇನಿಯಲ್ ಅಂಡ್ ರೆವಲ್ಯೂಷನ್ ಪುಸ್ತಕದಲ್ಲಿ ಸಾವಿರದ ಇನ್ನೂರ ಅರವತ್ತು ಮತ್ತು ಎರಡು ಸಾವಿರದ ಮೂವತ್ತು ಸಂಖ್ಯೆಗಳನ್ನ ಹೊಂದಿರುವ ದಿನಗಳನ್ನ ಬಳಸಿದ್ದು, ಇದು ಅಪೋಕ್ಯಾಲಿಪ್ಸ್ನಲ್ಲಿ ಕೆಲವು ಪ್ರಮುಖ ಕ್ಷಣಗಳ ಅಂತ್ಯ ಮತ್ತು ಆರಂಭವನ್ನ ಗುರುತಿಸುತ್ತೆ. ಆದಾಗ್ಯೂ ಅವರು ಈ ದಿನಗಳನ್ನ ವರ್ಷಗಳೆಂದು ವ್ಯಾಖ್ಯಾನಿಸಿದ್ದಾರೆ. ಅದರ ಪರಿಣಾಮವಾಗಿ ಎಂಟುನೂರು ಇಡಿಯನ್ನ ಚರ್ಚ್ ತ್ಯಜಿಸುವ ಅಧಿಕೃತ ದಿನಾಂಕವಾಗಿ ನಿಗದಿಪಡಿಸಿದ್ದಾರೆ. ಇನ್ನು ಪವಿತ್ರ ರೋಮನ್ ಸಾಮ್ರಾಜ್ಯ ಸ್ಥಾಪನೆಯಾದ ಅದೇ ವರ್ಷ, ಅಂದ್ರೆ ಜಗತ್ತು ಅದರ ಆರಂಭದಿಂದ ಸಾವಿರದ ಇನ್ನೂರ ಅರವತ್ತು ವರ್ಷಗಳಿಗೆ ಮರುಸ್ಥಾಪನೆಯಾಗಲ್ಪಡತ್ತೆ ಅಂತ ಪತ್ರದಲ್ಲಿ ಬರೆದಿಟ್ಟಿದ್ದಾರೆ. ಕ್ರಿಸ್ತಪೂರ್ವ ಎಂಟುನೂರರಲ್ಲಿ ಮೂರು ರಾಜರ ಸಂಪೂರ್ಣ ವಿಜಯದ ದಿನಾಂಕವನ್ನ ಸಾವಿರದ ಇನ್ನೂರ ಅರವತ್ತು ದಿನಗಳ ಅವಧಿಯಂತ ನಿರ್ಧರಿಸಿದ್ರೆ ಆ ಅವಧಿಯ ಅಂತ್ಯವು ಕ್ರಿಸ್ತಪೂರ್ವ ಎರಡು ಸಾವಿರದ ಅರವತ್ತರಲ್ಲಿ ಕೊನೆಯಾಗತ್ತೆ ಅಂತ isaac newton ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜಗತ್ತಿನ ಅಂತ್ಯವು ಪ್ಲೆಗ್ ರೋಗಗಳು ಮತ್ತು ಯುದ್ಧಗಳಿಂದ ಆಗತ್ತೆ ಅಂತ isaac newton ಭವಿಷ್ಯ ನುಡಿದಿದ್ದಾರೆ. ಇನ್ನು ಇಡೀ ಜಗತ್ತಿನ ನೂರಾರು ವರ್ಷಗಳ ಆಗುಹೋಗುಗಳ ಬಗೆಗೆ ಭವಿಷ್ಯ ನುಡಿದಿರುವ ಬಾಬಾ ವಾಂಗ ಪ್ರಕಾರ ಐದು ಸಾವಿರದ ಎಪ್ಪತ್ತೊಂಬತ್ತಕ್ಕೆ ಜಗತ್ತು ಕೊನೆಗೊಳ್ಳುತ್ತಂತೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮಾನವರು ಶುಕ್ರ ಗ್ರಹವನ್ನ ಭೇಟಿ ಮಾಡ್ತಾರೆ. ಎರಡು ಸಾವಿರದ ಮೂವತ್ಮೂರರಲ್ಲಿ ಧ್ರುವೀಯ ಮಂಜುಗಡ್ಡೆಗಳು ಕರಗಿ ಜಾಗತಿಕವಾಗಿ ಸಮುದ್ರ ಮಟ್ಟವು ವೇಗವಾಗಿ ಏರತ್ತೆ. ಮುಸ್ಲಿಮರು ಎರಡು ಸಾವಿರದ ನಲವತ್ತ ಮೂರರಲ್ಲಿ ಯುರೋಪನ್ನ ಆಳುತ್ತಾರೆ. ಎರಡು ಸಾವಿರದ ಎಪ್ಪತ್ತಾರರಲ್ಲಿ ಕಮ್ಯುನಿಸಂ ಪ್ರಪಂಚದಾದ್ಯಂತ ಹರಡತ್ತೆ. ಎರಡು ಸಾವಿರದ ನೂರ ಮೂವತ್ತರಲ್ಲಿ ಮಾನವರು ಅನ್ಯಗ್ರಹ ಜೀವಿಗಳೊಂದಿಗೆ ಸಂಪರ್ಕ ಹೊಂದುತ್ತಾರೆ. ಎರಡು ಸಾವಿರದ ನೂರ ಎಪ್ಪತ್ತರಲ್ಲಿ ಭೂಮಿಯ ಬಹುತೇಕ ಭಾಗಗಳಲ್ಲಿರೋ ಬರ ಉಂಟಾಗತ್ತೆ. ಮೂರು ಸಾವಿರದ ಐದರಲ್ಲಿ ಭೂಮಿಯು ಮಂಗಳ ಗ್ರಹದ ನಾಗರಿಕರೊಂದಿಗೆ ಯುದ್ಧಕ್ಕೆ ತೊಡಗಿಕೊಳ್ಳುತ್ತೆ. ಮೂರು ಸಾವಿರದ ಏಳ್ನೂರ ತೊಂಬತ್ತ ಮೂರರಲ್ಲಿ ವಾಸಯೋಗ್ಯವಲ್ಲದ ಕಾರಣ ಮಾನವರು ಭೂಮಿಯಿಂದ ಸ್ಥಳಾಂತರಗೊಳ್ತಾರೆ ಮತ್ತು ಐದು ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ಬ್ರಹ್ಮಾಂಡವು ಕೊನೆಗೊಳ್ಳತ್ತೆ ಎಂದ ಬಾಬಾ ವಾಂಗ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಬರೋಬ್ಬರಿ ಮುನ್ನೂರು ವರ್ಷಗಳ ಹಿಂದೆ newton ಲೆಕ್ಕಾಚಾರಗಳಿಂದ ತುಂಬಿದ ಪತ್ರದಲ್ಲಿ ಪ್ರಪಂಚದ ಅಂತ್ಯವನ್ನ ಬರೆದಿಟ್ಟಿದ್ದು, newton ನ ಈ ಭವಿಷ್ಯವಾಣಿ ಬೈಬಲ್ನಲ್ಲಿ ವಿವರಿಸಿದಂತೆ ಅಪೋಕ್ಯಾಲಿಪ್ಸ್ ಸಾಹಿತ್ಯವನ್ನ ಆಧರಿಸಿದೆ. newton ಗೆ ಬೈಬಲ್ ಮೇಲೆ ವಿಪರೀತ ನಂಬಿಕೆ. ಹೀಗಾಗಿ ಬೈಬಲ್ನಲ್ಲಿರುವ ಒಂದಿಷ್ಟು ಮಾಹಿತಿ, ವೈಜ್ಞಾನಿಕ ಲೆಕ್ಕಾಚಾರಗಳನ್ನ ಆಧರಿಸಿ newton ಭೂಮಿಯ ವಿನಾಶದ ಬಗ್ಗೆ ಬರೆದಿಟ್ಟಿದ್ದಾರೆ. ಇನ್ನು ಹಿಂದೂ ಧರ್ಮದಲ್ಲಿಯೂ ಕೂಡ ಅನೇಕ ಭವಿಷ್ಯಕಾರರು, ಕಾಲಜ್ಞಾನಿಗಳು ಭೂಮಿಯ ಅಂತ್ಯ, ಕಲಿಯುಗದ ಅಂತ್ಯದ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದಾರೆ. ಅವರಲ್ಲಿ ಮುಂಚೂಣಿಯಲ್ಲಿರೋದು ವೀರಬ್ರಹ್ಮೇಂದ್ರ ಸ್ವಾಮೀಜಿ.
ಕರ್ನಾಟಕ ಮತ್ತು ಆಂಧ್ರಪ್ರದೇಶದ ಒಬ್ಬ ಪ್ರಸಿದ್ಧ ಸಂತ, ಕವಿ ಮತ್ತು ಭವಿಷ್ಯವಾದಿ. ಇವರನ್ನ ಕಲಿಯುಗದ ವ್ಯಾಸ ಅಂತ ಕರೆಯಲಾಗತ್ತೆ. ಕಾಲಜ್ಞಾನದಲ್ಲಿ ಮಾನವ ಇತಿಹಾಸ, ರಾಜಕೀಯ ಬದಲಾವಣೆಗಳು, ಸಾಮಾಜಿಕ ಪರಿವರ್ತನೆಗಳು ಮತ್ತು ಪ್ರಕೃತಿ ವಿಕೋಪಗಳ ಬಗ್ಗೆ ಸಂಕೇತಿಸಲಾಗಿದೆ. ಉದಾಹರಣೆಗೆ ಬ್ರಿಟಿಷ್ ಆಳ್ವಿಕೆ, ಭಾರತದ ಸ್ವಾತಂತ್ರ್ಯ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಗತಿ, ಸಾಮಾಜಿಕ ನೀತಿಗಳು ಇತ್ಯಾದಿಗಳನ್ನ ಇಲ್ಲಿ ಮೊದಲೇ ಉಲ್ಲೇಖ ಮಾಡಿದ್ದಾರೆ. ಇನ್ನು ಹಿಂದೂ ಧರ್ಮ ಎಷ್ಟು ಹಳೆಯದು ಗೊತ್ತಾ? ಹಿಂದೂ ಧರ್ಮವು ತೊಂಬತ್ತು ಸಾವಿರ ವರ್ಷಗಳಷ್ಟು ಹಳೆಯದು. ಕ್ರಿಸ್ತಪೂರ್ವ ಒಂಬತ್ತು ಸಾವಿರದ ಐವತ್ತೇಳರಲ್ಲಿ ಸ್ವಯಂಭುವಿನ ಮನು, ಕ್ರಿಸ್ತಪೂರ್ವ ಆರು ಸಾವಿರದ ಆರುನೂರ ಎಪ್ಪತ್ತ ಮೂರರಲ್ಲಿ ವೈವಸ್ವತ್ ಮನು ಹಿಂದೂ ಧರ್ಮದಲ್ಲಿ ಮೊದಲಿಗರಾಗಿದ್ರು. ಪೌರಾಣಿಕ ನಂಬಿಕೆಗಳ ಪ್ರಕಾರ ಭಗವಾನ್ ಶ್ರೀರಾಮನ ಜನ್ಮವು ಕ್ರಿಸ್ತಪೂರ್ವ ಐದು ಸಾವಿರದ ನೂರ ನಲವತ್ನಾಲ್ಕು ಅಂತ ಹೇಳಲಾಗುತ್ತೆ ಮತ್ತು ಕೃಷ್ಣನ ಜನ್ಮವು ಕ್ರಿಸ್ತಪೂರ್ವ ಮೂರು ಸಾವಿರದ ನೂರ ಹನ್ನೆರಡು ಅಂತ ಹೇಳಲಾಗುತ್ತೆ. ಅದೇ ಸಮಯದಲ್ಲಿ ಪ್ರಸ್ತುತ ಸಂಶೋಧನೆಯ ಪ್ರಕಾರ ಹಿಂದೂ ಧರ್ಮವನ್ನ ಹನ್ನೆರಡರಿಂದ ಹದಿನೈದು ಸಾವಿರ ವರ್ಷಗಳಷ್ಟು ಹಳೆಯದಾಗಿದೆ ಅಂತ ಪರಿಗಣಿಸಲಾಗಿದೆ. ಇನ್ನು ಹಿಂದೂ ಧರ್ಮದಲ್ಲಿ ನಾಲ್ಕು ಯುಗಗಳು. ಈ ಯುಗಗಳ ಪ್ರಕಾರ ಹಿಂದೂ ಧರ್ಮದಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಅನ್ನೋ ನಾಲ್ಕು ಯುಗಗಳು ಉಲ್ಲೇಖ ಮಾಡಲಾಗಿದೆ. ಸತ್ಯಯುಗದಲ್ಲಿ ಸುಮಾರು ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷಗಳು, ತ್ರೇತಾಯುಗದಲ್ಲಿ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ವರ್ಷಗಳು, ದ್ವಾಪರಯುಗದಲ್ಲಿ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ವರ್ಷಗಳು ಮತ್ತು ಕಲಿಯುಗ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳು ಅಂತ ಹೇಳಲಾಗಿದೆ. ಭಗವಾನ್ ರಾಮನ ಕಾಲವು ತ್ರೇತಾಯುಗದದ್ದಾಗಿದ್ದು ಶ್ರೀಕೃಷ್ಣನು ದ್ವಾಪರ ಯುಗದಲ್ಲಿ ಜನಿಸಿದ ಪ್ರಸ್ತುತ ಕಲಿಯುಗ ನಡೀತಾಗಿದೆ. ಇನ್ನು ವಿಷ್ಣು ಪುರಾಣದ ಪ್ರಕಾರ ಕಲಿಯುಗ ಹೇಗೆ ಅಂತ್ಯವಾಗತ್ತೆ ಅನ್ನೋದನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಧರ್ಮದ ಅಳಿವು, ದುಶ್ಚಟಗಳು ಮತ್ತು ದುಷ್ಕೃತ್ಯಗಳ ಹೆಚ್ಚಳ ಇತ್ಯಾದಿ ವಿಷಯಗಳನ್ನ ಕಲಿಯುಗದಲ್ಲಿ ವಿವರಿಸಲಾಗಿದೆ. ಈ ಯುಗದಲ್ಲಿ ಭೂಮಿಯ ಮೇಲಿನ ಎಲ್ಲಾ ಜೀವಿಗಳಲ್ಲಿ ಮನುಷ್ಯನು ಮಾತ್ರ ಶ್ರೇಷ್ಠನು ಮತ್ತು ದೇವರುಗಳು, ರಾಕ್ಷಸರು, ಯಕ್ಷರು ಅಥವಾ ಗಂಧರ್ವರು ಇಲ್ಲ. ಈ ಕಾಲದಲ್ಲಿ ಸತ್ಕರ್ಮ ಮಾಡುವವರನ್ನ ದೇವತೆಗಳೆಂದು, ದುಷ್ಟರ ಮತ್ತು ಪಾಪಿಗಳನ್ನ ರಾಕ್ಷಸರಿಗೆ ಹೋಲಿಕೆ ಮಾಡಲಾಗಿದೆ. ಮಹರ್ಷಿ ವೇದವ್ಯಾಸರು ಮಹಾಭಾರತದಲ್ಲಿ ಕಲಿಯುಗವನ್ನ ಕುರಿತು ಭವಿಷ್ಯವನ್ನ ಬರೆದಿಟ್ಟಿದ್ದಾರೆ. ಈ ಯುಗದಲ್ಲಿ ಮಾನವರಲ್ಲಿ ವರ್ಣ ಮತ್ತು ಆಶ್ರಮ ಸಂಬಂಧಿತ ಪ್ರವೃತ್ತಿ ಇರುವುದಿಲ್ಲ ಮತ್ತು ವೇದಗಳ ಅನುಯಾಯಿಗಳು ಇರೋದಿಲ್ಲ. ಜನ ಕೂಡ ಮದುವೆಗೆ ಗೋತ್ರ, ಜಾತಿ ಮತ್ತು ಧರ್ಮವನ್ನ ಪರಿಗಣಿಸೋದಿಲ್ಲ. ಶಿಷ್ಯ ಗುರುವಿನ ಅಡಿಯಲ್ಲಿ ಇರೋದಿಲ್ಲ. ಕಠೋರವಾದ ಕಲಿಯುಗವು ಬರತೆಯಂತ ಮೊದಲೇ ಬರೆದಿಟ್ಟಿದ್ದಾರೆ. ಇನ್ನು ಜಗತ್ತಿನಲ್ಲಿ ದುರ್ವರ್ತನೆ, ದೌರ್ಜನ್ಯಗಳು ಹೆಚ್ಚಾದಾಗಲೆಲ್ಲ ಅದನ್ನ ಕೊನೆಗೊಳಿಸೋದಕ್ಕೆ ಮತ್ತು ಜಗತ್ತನ್ನ ಉಳಿಸಲು ಭಗವಾನ್ ವಿಷ್ಣುವು ಅವತಾರ ಮಾಡ್ತಾನೆ. ಭಗವಾನ್ ವಿಷ್ಣುವು ಅವತರಿಸುತ್ತಾನೆ. ಭಗವಾನ್ ವಿಷ್ಣುವಿನ ಹತ್ತು ಅವತಾರಗಳನ್ನ ಹೇಳಲಾಗಿದೆ. ಅದರಲ್ಲಿ ಕಲ್ಕಿಯು ಹತ್ತನೇ ಅವತಾರ ಮತ್ತು ಕೊನೆಯ ಅವತಾರವಾಗಿದೆ. ಕಲಿಯುಗದಲ್ಲಿ ಪಾಪದ ಭೀಕರತೆ ಉತ್ತುಂಗಕ್ಕೇರಿದಾಗ ವಿಷ್ಣು ಭಗವಂತನ ಕಲ್ಕಿಯ ರೂಪವನ್ನ ತಾಳ್ತಾನೆ. ಆ ಅವತಾರದಲ್ಲಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಸಂಭಾಲ ಅನ್ನುವಂತಹ ಸ್ಥಳದಲ್ಲಿ ಮತ್ತು ವಿಷ್ಣು ಯಾಶನೆಂಬ ವ್ಯಕ್ತಿಯ ಮನೆಯಲ್ಲಿ ಜನಿಸ್ತಾನೆ. ಈ ಅವತಾರದಲ್ಲಿ ದೇವದತ್ತ ಕುದುರೆಯ ಮೇಲೆ ಸವಾರಿ ಮಾಡುವ ಮೂಲಕ ಪಾಪಿಗಳನ್ನ ನಾಶ ಮಾಡ್ತಾನೆ ಮತ್ತು ಮತ್ತೊಮ್ಮೆ ಜಗತ್ತಲ್ಲಿ ಭಯವು ಕೊನೆಗೊಳ್ಳತ್ತೆ, ಸುವರ್ಣ ಯುಗ ಸ್ಥಾಪನೆಯಾಗತ್ತೆ ಅಂತ ವಿಷ್ಣು ಪುರಾಣದಲ್ಲೂ ಕೂಡ ಬರೆದಿಡಲಾಗಿದೆ. ಹೀಗೆ ಕಲಿಯುಗ ಅಂತ್ಯದ ಬಗ್ಗೆ ಬರೀ ಪಾಶ್ಚಿಮಾತ್ಯರು ಮಾತ್ರ ಭವಿಷ್ಯವನ್ನ ನುಡಿದಿಲ್ಲ, ಹಿಂದೂ ಧರ್ಮದಲ್ಲೂ ಕೂಡ ಕೆಲವೊಂದಿಷ್ಟು ಭವಿಷ್ಯಕಾರರು ಭವಿಷ್ಯವನ್ನ ನುಡಿದಿದ್ದಾರೆ. ಆದರೆ ಇವೆಲ್ಲವನ್ನ ಹೊರತುಪಡಿಸಿ ಈಗ ವಿಜ್ಞಾನವನ್ನ ನಂಬುವಂತಹ ಜನರಿಗೆ ವಿಜ್ಞಾನವೂ ಕೂಡ ಹೇಳ್ತಾಗಿದೆ, ಎರಡು ಸಾವಿರದ ಅರವತ್ತರಲ್ಲಿ ಭೂಮಿಯು ಅಂತ್ಯವಾಗತ್ತೆ ಅಂತ sir Isaac sir Isaac Newton ಹೇಳಿದ್ದಾರೆ. ಮುಂಬರೋ ದಿನಗಳು ಹೇಗಿರಲಿವೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಹೇಗನಿಸ್ತು ವಿಡಿಯೋ comment ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಶಾಂಬಾಲ ನಗರದ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ಶಾಂಬಾಲ ನಗರ ಅಂದ್ರೆ ಕಲ್ಕಿ ಅವತರಿಸುವ ಶಾಂಬಾಲ ನಗರದ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.